ಇಷ್ಟ ಬಂದಂತೆ ಅಡ್ಡಾಡಿಕೊಂಡು, ಇಷ್ಟ ಬಂದಂತೆ ದುಡಿದುಕೊಂಡು ಒತ್ತಡಗಳೇ ಇಲ್ಲದೆ ಆರಾಮವಾಗಿ ಇರಬೇಕು ಅನ್ನೋದು ಹೆಚ್ಚಿನ ಮಂದಿಯ ಕನಸು. ಆದರೆ ದುಡಿಮೆ ಸಾಲದ ಚಕ್ರದಲ್ಲಿ ಎಲ್ಲರೂ ಸಿಲುಕಿಕೊಳ್ತೇವೆ. ಇದನ್ನ ಹೇಗೆ ತಪ್ಪಿಸೋದು? ನೀವು ಆರಾಮವಾಗಿ ಇರುವಷ್ಟು ಸಂಪಾದನೆ ಮಾಡಿದ ಹಣವನ್ನ ಹೇಗೆ ಸೇವ್ ಮಾಡೋದು? ಮಾಹಿತಿ ಕೊಡ್ತೀವಿ, ಈ ಸ್ಟೋರಿ ನೋಡಿ.
ನಾವು ಸಣ್ಣವರಿದ್ದಾಗ ಓದೋದು ಸಾಕೆನಿಸಿ ಯಾವಾಗ ದುಡಿಯೋದು ಅನ್ನೋದನ್ನ ಯೋಚಿಸ್ತಿರ್ತೀವಿ. ಆದ್ರೆ ಈಗ ಒತ್ತಡದ ಬದುಕಲ್ಲಿ ದುಡಿತ ಯಾವಾಗ ನಿಲ್ಲುತ್ತೋ, ಕೂತು ತಿನ್ನೋದು ಯಾವಾಗ ಅಂತ ಚಿಂತಿಸ್ತೀವಿ. ಈ ಚಿಂತೆಗಳ ಮಧ್ಯೆ ಬೇಗ ಕೆಲಸದಿಂದ ನಿವೃತ್ತಿ ಪಡೆದುಕೊಳ್ಬೇಕು ಅಂತಿದ್ರೆ ಈಗಲೇ ಎಚ್ಚೆತ್ತುಕೊಳ್ಳಿ. ಇಂದಿನಿಂದಲೇ ನೀವು ಹಣ ಕೂಡಿಟ್ರೆ ಮುಂದೆ ಆರಾಮದಾಯಕ ಜೀವನ ನಿಮ್ಮದಾಗುವುದಂತೂ ಗ್ಯಾರಂಟಿ. ಹಣ ಉಳಿತಾಯ ಮಾಡಲು ಮೊದಲಿಗೆ fire ಫಾರ್ಮುಲಾ ಪಾಲನೆ ಮಾಡಿ. fire ಅಂದ್ರೆ financial independence, retire early. ಬೇಗನೆ ನಿವೃತ್ತಿಯಾಗುವಷ್ಟು ಹಣಕಾಸು ಸ್ವಾತಂತ್ರ್ಯ ಪಡೆಯುವ ಕಾನ್ಸೆಪ್ಟ್ ಇದು. ಹಣ ಉಳಿತಾಯಕ್ಕೆ fire ಕಾನ್ಸೆಪ್ಟ್ ಒಳಿತು. ಸಂಪಾದಿಸಿದ ಹಣವನ್ನ ಆದಷ್ಟು ಸೇವ್ ಮಾಡಿ. ಪೂರ್ಣ ಪ್ರಮಾಣದ ದುಡಿಮೆಗೆ ತಿಲಾಂಜಲಿ ಹೇಳುವ ಕಾನ್ಸೆಪ್ಟೇ fire. ನೀವು ದುಡಿಯುವ ಕಾಲದಲ್ಲಿ ಸಾಧ್ಯವಾದಷ್ಟು ಶ್ರಮ ಹಾಕಿ ಹೆಚ್ಚು ಹಣ ಸಂಪಾದಿಸೋದು, ಸಾಧ್ಯವಾದಷ್ಟು ಹಣ ಉಳಿಸೋದು ಪ್ರಮುಖವಾದದ್ದು ಎಂದು ವಿಕ್ಕಿ ರಾಬಿನ್ ಮತ್ತು ಜೋ ಡಾಮಿನ್ಗೇಜ್ ಅವರು ಬರೆದ your money are your life ಪುಸ್ತಕದಲ್ಲಿ ಉಲ್ಲೇಖವಾಗಿದೆ. 25 ವರ್ಷಕ್ಕೆ ಆಗುವ ವೆಚ್ಚದಷ್ಟು ಹಣ ಸೇವ್ ಮಾಡಬೇಕು. ನೀವು ವೆಚ್ಚ ಮಾಡುವ ಹಣದ ಸಂಪಾದನೆಗೆ ಎಷ್ಟು ಗಂಟೆ ಕೆಲಸ ಮಾಡಿರ್ತೀರಿ ಎಂಬುದನ್ನು ಆಲೋಚಿಸಬೇಕು. ಆಗ ಹಣ ಉಳಿಸಲು ಸಾಧ್ಯ. fire ವಿಚಾರದಲ್ಲಿ ಬಹಳ ಮೂಲಭೂತ ಅಂಶ ಅಂದ್ರೆ ಅದು ರಿಟೈರ್ಮೆಂಟ್ಗೆ ಎಷ್ಟು ಹಣ ಬೇಕು ಎಂಬುದು. ನೀವು 60 ವರ್ಷಕ್ಕೆ ನಿವೃತ್ತರಾಗ್ತೀರಿ ಅಂತ ಇಟ್ಕೊಳ್ಳಿ. ಆಗ 25 ವರ್ಷಕ್ಕೆ ಆಗುವ ವೆಚ್ಚದಷ್ಟು ಹಣ ನಿಮ್ಮ ಬಳಿ ಇರಬೇಕು ಅಂತ ಹೇಳಲಾಗತ್ತೆ. ನಿಮ್ಮ ಈಗಿನ ಜೀವನ ಶೈಲಿಯೇ ಇರಲು ಒಂದು ವರ್ಷದಲ್ಲಿ ಎಷ್ಟು ಹಣ ಖರ್ಚಾಗತ್ತೆ ಎಂಬುದನ್ನ ಕರಾರುವಕ್ಕಾಗಿ ಲೆಕ್ಕ ಹಾಕಿ. ಅಂದಾಜು 10 ಲಕ್ಷ ರೂಪಾಯಿ ಬೇಕಾಗತ್ತೆ ಎಂದಿಟ್ಕೊಳ್ಳಿ. ನೀವು ನಿವೃತ್ತರಾಗಲು ಎಷ್ಟು ವರ್ಷ ಆಗತ್ತೆ, ಅದಕ್ಕೆ ಹಣದುಬ್ಬರ ಅಥವಾ ಬೆಲೆ ಏರಿಕೆಯ 7% ದರ ಸೇರಿಸಿ. ಉದಾಹರಣೆಗೆ ನಿಮ್ಮ ವಯಸ್ಸು 45 ಇದೆ ಅಂದಾದ್ರೆ 60 ವರ್ಷ ವಯಸ್ಸಿನವರೆಗೆ ದುಡಿತೀರಿ ಅಂದ್ರೆ ಇನ್ನು 15 ವರ್ಷ ಆಗತ್ತೆ. 15 ವರ್ಷದ ಬಳಿಕ ನಿಮ್ಮ 10 ಲಕ್ಷ ರೂಪಾಯಿ ನಿಜ ಮೌಲ್ಯ 28 ಲಕ್ಷ ರೂಪಾಯಿ ಆಗಬಹುದು. ಅಂದ್ರೆ ನಿಮ್ಮ ನಿವೃತ್ತಿ ಕಾಲಕ್ಕೆ ವರ್ಷಕ್ಕೆ ನಿಮಗೆ ಆಗುವ ವೆಚ್ಚ 28 ಲಕ್ಷ ರೂಪಾಯಿ. ಈಗ ವರ್ಷಕ್ಕೆ 28 ಲಕ್ಷ ರೂಪಾಯಿನಂತೆ 25 ವರ್ಷಕ್ಕೆ ಎಷ್ಟಾಗಬಹುದು? 25 × 28 700 ಲಕ್ಷ, ಅಂದ್ರೆ 7 ಕೋಟಿ ರೂಪಾಯಿ ಆಗತ್ತೆ. ನೀವು ನಿವೃತ್ತರಾಗಲು ನಿಮ್ಮ ಬಳಿ 7 ಕೋಟಿ ರೂಪಾಯಿ ಹಣ ಇರಬೇಕು. ಈ 15 ವರ್ಷದಲ್ಲಿ ಇಷ್ಟು ಹಣ ಕೂಡಿಸಲು ಏನ್ ಮಾಡಬೇಕು ಎಂದು ಈಗಾಗಲೇ ಪ್ಲಾನ್ ಮಾಡಿರಿ. ಗಮನಿಸಿ, ನೀವು ಮನೆ ಕಟ್ಟೋದು, ಮದುವೆ ಮಾಡೋದು ಇವೆಲ್ಲವನ್ನ ಹೊರತುಪಡಿಸಿ ರಿಟೈರ್ಮೆಂಟ್ಗೆಂದು ನೀವು ಹಣವನ್ನ ಕೂಡಿಡಲೇಬೇಕು. 7 ಕೋಟಿ ರೂಪಾಯಿ ಕೂಡಿಡಲು ಎಷ್ಟು ಉಳಿಸಬೇಕು? ವರ್ಷಕ್ಕೆ 12% ರಿಟರ್ನ್ ಕೊಡಬಲ್ಲಂತಹ ಮ್ಯೂಚುವಲ್ ಫಂಡ್ ಇತ್ಯಾದಿಯಲ್ಲಿ ನೀವು ತಿಂಗಳಿಗೆ 1.5 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದಲ್ಲಿ 15 ವರ್ಷದಲ್ಲಿ 7.5 ಕೋಟಿ ರೂಪಾಯಿ ಹಣ ಕೂಡಿಡೋದಕ್ಕೆ ಸಾಧ್ಯವಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.